ಯಾವ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿಲ್ಲ?
ಸಾತ ಸೀನಿಲ್ಲ ಸರ್, ಫೈಟ್ ಟು ಫೈಟ್ ಅಂದರೆ ಇದ್ರಲ್ಲಿ ನಾನು ಗೆಲ್ಲಬೇಕು. ನಾನು ಯಾ ಯಾವ್ದು ರೀತಿ ಒಂದನೇ ಕ್ಲಾಸಿಂದ ಬಿ ಕಾಮ್ವರೆಗೂ ನಾನು ಇವ ಇಲ್ಲಿವರೆಗೂ ಒಂದು ಕ್ಯಾಪ್ಟನ್ನಾಗೆ ಬಂದಿರೋದು, ಮಾನಿಟ್ರಾಗೆ ಬಂದಿರೋದು. ಅದೇ ರೀತಿ ನಾನು ರಾಜಕೀಯದಲ್ಲೂ ಅದೇ ಥರ ಇರೋದು ಸರ್. ನಾನು ಯಾವತ್ತೂ ಟಾಪಾಗೇ ಇರಬೇಕು, ನನಗೆ ಸೋಲನ್ನು ಪದ ಇಲ್ಲ ಸರ್. ಎಲ್ಲಿದ್ರು ಗೆಲುವೇ ಸರ್. ನಾನು ಕಾಲಿಕ್ಕಿದ್ರೆ ಗೆಲುವೇ ಸರ್. ಇದು ಗೆಲುವೆ ಗೆಲುವೆ ಸರ್.
ಕಾಲಿಕ್ಕಿದ ಕಡೆ ಗೆಲುವೆ, ಆದರೂ ಮಂಜಣ್ಣ ಸೋತ್ರು.
ಸರ್, ಮಂಜಣ್ಣ ಸೋತು ಅಂದ್ರೆ ನಮ್ಮಿಂದ ಸೋತಿಲ್ಲ ಸರ್. ಅವ್ರ ಜೊತೆ ಅಕ್ಕಪಕ್ಕರಿದ್ರು, ಅವ್ರು ಹೇಳಿಕೆ ಮಾತು ಕೇಳಿ ಸೋತಿದ್ದು ಸರ್ ಅಷ್ಟೇ. ಬಟ್ ಅವತ್ತು ನಾವು ಒಂದು ತ್ರೀ ಡೇಸ್ ಬ್ಯಾಕ್ ಸರ್ ನಾವೆಲ್ಲ ಇದಾಗಿದ್ದರೆ ಸೋಲು ಅನ್ನೋ ಪದನೇ ಇರಲ್ಲ ಸರ್.
ಹಕ್ಕ ಬುಕ್ಕರು ಮಾತು ಕೇಳಿದ್ರು ಅಂದ್ರೆ ಯಾರು ಈ ಹಕ್ಕ ಬುಕ್ಕರು ಅಂತ?
ಸರ್, ಅಕ್ಕಪಕ್ಕ ನಿಮಗೆ ಗೊತ್ತಿರೋದು ಸರ್, ನಾವು ಅದು ಅಕ್ಕ ಅಣ್ಣನಿಗೆ ಕೇಳಬೇಕು. ಅದು ಒಂದು ಸ್ವಲ್ಪ ಅಂದರೆ ನಮ್ಮದಲ್ಲಿ ಒಂದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಆಯಿತು. ಈಗೆಲ್ಲ ಮನೆಗೆ ಹೋದ್ರು ಮನೆ ಮನೆ ಮಂಜಣ್ಣ ಮಾಡಿದಾಗ ಅಣ್ಣ ನೀವು ನಿಮಗೆ ಆಗ್ತೀವಿ, ನೀವೇ ಗೆಲ್ತೀರಿ. ನಾವು ನಾವು ಮನೆ ಮನೆ ಸರ್ವೆ ಸರ್ವೆ ಮಾಡಿದಾಗ ಅಣ್ಣ ನೀವೇ ಗೆಲ್ತೀರಾ ನೀವೇ ಗೆಲ್ತೀರಾ ಅಂತ ಎಲ್ಲ ಹೇಳಿದರು. ನಾವು ಅದನ್ನು ಒಂದು ಸ್ವಲ್ಪ ನಾವು ಇದಾಗಿ ತಗೋಬಿಟ್ಟು ಅಂತ.
ಸೊ ಗೆಲ್ತೀನಿ ಅನ್ನೋ ಮನೋಭಾವನೆ ನಿಮ್ಮ ಸೋಲಿಗೆ ಕಾರಣ ಆಯಿತು.
ಹಾಂ, ಸೋಲಿ ಕಾರಣದ ಓವರ್ ಕಾನ್ಫಿಡೆನ್ಸ್ ನಾವು ಅಂದರೆ ಕಾನ್ಫಿಡೆನ್ಸೇ ಗೆದ್ಬಿಟ್ಟು ಗೆದ್ದೇ ಬಿಟ್ಟು ಅನ್ನೋಂಗೆ ಆಗ್ಬಿಟ್ಟು ನಮಗೇನು ಜವಾಬ್ದಾರಿ ಕೂಡ ನಾವು ನಿಷ್ಠಾವಂತ ಮಾಡಿದ್ದೀವಿ ಸರ್.
ಸೀರಿಯಸ್ ಆಗಿ
ಇವಾಗಲೂ ಎನ್ ಡಿ ಎ ಇದರಲ್ಲಿ ಎಲ್ಲ ಈಗ ಹೊಂದಾಣಿಕೆ ಜಾಯಿಂಟಲ್ಲಿ ಇದು ಮಾಡಿದ್ದು ಎಲ್ಲ ಮೂವತ್ತ್ನಾಲ್ಕು ಬೂತಲ್ಲೂ ಎನ್ ಡಿ ಎದೇ ಲೀಡ್ ಬಂದಿರೋದು.
ಶೋಭಾ ಕರಂದ್ಲಾಜೆ ಎಲೆಕ್ಷನ್ ಸಮರ್ಥವಾಗಿ ಮಾಡಿದ್ದೀರಿ.
ಹೌದು ಹೌದು ಸರ್, ಎಲ್ಲ ಒಟ್ಟಿಗೆ ಮಾಡಿದ್ವಿ ಸರ್.
ಮಲ್ಲಸಂದ್ರ, Dasarahalli ಈ ಎರಡೇ ವಾರ್ಡ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ?
ಸರ್, ಮನ್ಸಂದ್ರೆ ನನಗೆ Dasarahalli ಅಂದರೆ ಎರಡು ಕಣ್ಣಿದ್ದಂಗೆ ಸರ್. ನನಗೆ ಎರಡು ಕಣ್ಣಲ್ಲೇ ಬೆಳಿಬೇಕು, ಎರಡು ಕಣ್ಣು ಮುಂದಲ್ಲೇ ಇರ್ಬೇಕಂತ ಇದ್ದೀನಿ ಸರ್. ಈಗ ನನಗೇನಾದರೂ ಅಷ್ಟೇ, ನಾನು ಏನೇ ಒಂದು ಫಂಕ್ಷನ್ ಪ್ರೋಗ್ರಾಮ್ ಮಾಡಿದ್ರೆ ಹಿಟ್ ಆಗ್ಬೇಕು ಸರ್. ಏನೋ ಒಂದು ಕಾರ್ಯಕ್ರಮದಲ್ಲಿ ಸಕ್ಸಸ್ ಆಗ್ಬೇಕು ಸರ್. ಅದು ನನಗೆ ತುಂಬ ಇಷ್ಟ. ನನಗೆ Dasarahalli ಮಲ್ಸಂದ್ರ ನನಗೆ ತುಂಬ ಇಷ್ಟ ಸರ್. ಅಂದರೆ ನನಗೆ ಬೇರೆ ವಾರ್ಡ್ಕಿಂತ ತುಂಬ ಅಲ್ಲಿ ಪ್ರೀತಿ ವಿಶ್ವಾಸ ಇದು ಮಾಡ್ತಾರೆ. ಎಲ್ಲ ಮಲ್ಸಂದ್ರು ತುಂಬ ಇದಾಗಿ ಕರೀತಾರೆ. ಎರಡು ಬೂ ವಾರ್ಡದಿಂದ ತುಂಬ ಬೆಳಿಬೇಕು ಅನ್ನೋದು ಆಸೆ, ಮತ್ತು ಅಲ್ಲೇ ಸೇವೆ ಮಾಡ್ಕೊಂಡಿರ್ಬೇಕು, ಮತ್ತು ಅವ್ರ ಮಧ್ಯೆನೇ ಇರ್ಬೇಕಂತ ನನ್ನ ಆಸೆ ಸರ್.
ಒಂದಷ್ಟು ಜನ ಹೇಳ್ತಾರೆ Balaram ಅವ್ರಿಗೆ ಏನ್ರಿ ಗೊತ್ತು ರಾಜಕಾರಣ, ಹೊಸ್ದಾಗಿ ಬಂದವ್ರೆ ಹೊಗಳ ಭಟ್ರನ್ನ ಹತ್ರ ಇಟ್ಕೊಳ್ತಾರೆ, ಜೈಕಾರ ಹಾಕವ್ರನ್ನ ಮೆರೆಸ್ತಾರೆ.
ಸರ್, ನಾನು ಮೂರು ತಲೆಮಾರಿಂದ ಬಂದಿರೋದು ರಾಜಕಾರಣ. ನಾನು ಇವ್ರ ಹತ್ರ ಇಲ್ಲಿ ಕಲಿಬೇಕಾಗಿಲ್ಲ, ಯಾರು ಹೇಳಿದ್ರೆ ಅವ್ರ ಹತ್ರ ಕಲಿಬೇಕಾಗಿಲ್ಲ. ಆಲ್ರೆಡಿ ನಮ್ಮ ಅಪ್ಪ ನಮ್ಮ ತಾತನಲ್ಲಿ ಕಲ್ತಿದ್ದು. ತಾತ ಅವರು ದೇವೇಗೌಡರ ಕುಟುಂಬ, ದೇವೇಗೌಡರಿಂದಲೂ ಮ ಬಂದಿರೋದು. ದೇವೇಗೌಡರ ಅಕ್ಕರು ನಮ್ಮೂರಿಗೆ ಕೊಟ್ಟಿರೋದು. ದೂರದಿಂದ ಹೋದರೆ ಭಾವನೇಕವರೆಲ್ಲ ಸಂಬಂಧಿಕರೇ ಆಗ್ತಾರೆ. ನಾನು ಆ ಥರ ರಾಜಕಾರಣದಲ್ಲಿ ಇವರಿಂದ ಕಲಿಬೇಕಲ್ಲ. ಅಪ್ಪ ಅಮ್ಮ ಎಲ್ಲ ಆಶೀರ್ವಾದ, ನಿಮ್ಮಂಥರ ಆಶೀರ್ವಾದ, ಯುವಕರ ಆಶೀರ್ವಾದ, ಮನೆದೇವರ ಆಶೀರ್ವಾದ, ಎಲ್ಲ ಆಶೀರ್ವಾದ ನಾನು ರಾಜಕಾರಣ ಹೆಂಗೆ ಮಾಡೋದು ಗೊತ್ತಿದೆ ಸರ್. ಜನಗಳಿಗೆ ಯಾವ ರೀತಿ ಸ್ಪಂದಿಸ್ಬೇಕು, ಅವ್ರಿಗೆ ಕಷ್ಟದಲ್ಲಿ ಯಾವ ರೀತಿ ಸಹಾಯ ಮಾಡಬೇಕು ಅದೆಲ್ಲ ನನಗೆ ತಿಳ್ಕೊಂಡಿದ್ದೀನಿ ಸರ್ ಮುಂದೆ.
ಜೈಕಾರ ಹಾಕೊಂಡವ್ರನ್ನ ಹತ್ರ ಇಟ್ಕೊಳ್ತಾರೆ.
ಸರ್, ಆ ಥರ ಇಲ್ಲ ಸರ್, ಎಲ್ಲರಿಗೂ ಸ್ಪಂದಿಸಿದ್ದೀನಿ ಸರ್. ಜೈಕಾರ ಹಾಕೋದ್ರಿಗೂ ಅಂತೇನಿಲ್ಲ. ಎರಡು ನಾವು ಒಂದು ಸಲ ಪ ಜೈಕಾರ ಹಾಕಿ ಪೆಟ್ಟು ತಿಂತೀವಲ್ಲ, ಆ ಥರ ಪೆಟ್ಟು ಏನೂ ಆಗಲ್ಲ ಸರ್. ಯಾ ಯಾ ನಾನು ಮನಸ್ಸಲ್ಲೇ ಥಿಂಕ್ ಮಾಡ್ತೀನಿ ಸರ್. ಈಗ ಜೈಕಾರ ಹಾಕ್ತಾರೆ ಯಾವ ಥರ ಇರ್ತಾರೆ, ಜೊತೆಲಿ ಆಗಿರ್ತಾರೆ, ಮತ್ತು ಒಂದು ಮನೆ ಮನೇಲಿ ಯಾವ ಥರ ಇರ್ಬೇಕು ಅದೆಲ್ಲ ನನಗೆ ಇದೆ ಸರ್.